ಮಧೂರ್ ತಾಲೂಕಿನ ನಿಡಘಟ್ಟ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಗೆ ದಿಢೀರ್ ಭೇಟಿ ನೀಡಿದ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಮಕ್ಕಳೊಂದಿಗೆ ಸಂವಾದ ನಡೆಸಿದರು. ಕಾರ್ಯಕ್ರಮ ನಿಮಿತ್ತ ಮಂಡ್ಯಕ್ಕೆ ತೆರಳುತ್ತಿದ್ದ ಸಚಿವರು ನಿಡಘಟ್ಟ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಪಾಠಶಾಲೆ ಹಾಗೂ ಪ್ರೌಢಶಾಲೆಗಳಿಗೆ ಭೇಟಿ ನೀಡಿ ಕೊಠಡಿಗಳ ಅವ್ಯವಸ್ಥೆ ಹಾಗೂ ಸಮಸ್ಯೆ ಕುರಿತಂತೆ ಶಾಲಾ ಮಕ್ಕಳೊಂದಿಗೆ ಚರ್ಚಿಸಿದರು. ನಂತರ ಶಾಲೆಯ ಮುಖ್ಯ ಶಿಕ್ಷಕರು ಹಾಗೂ ಶಾಲಾಭಿವೃದ್ಧಿ ಸಮಿತಿ ಸದಸ್ಯರೊಂದಿಗೆ ಮಾತುಕತೆ ನಡೆಸಿದ ಸಚಿವರು ಶಾಲೆಯ ಸಮಸ್ಯೆಗಳ ಬಗ್ಗೆ ಅಹವಾಲು ಆಲಿಸಿದರು. ಬಳಿಕ ಮಕ್ಕಳೊಂದಿಗೆ ದಿನನಿತ್ಯ ನೀಡುವ ಬಿಸಿಯೂಟದ ಬಗ್ಗೆ ಮಾಹಿತಿ ಪಡೆದರು. ಮತ್ತೆ ವಾರಕ್ಕೆರಡು ಬಾರಿ ಕಡ್ಡಾಯವಾಗಿ ಶಾಲೆಯಲ್ಲಿ ಊಟದ ಜೊತೆ ಮೊಟ್ಟೆ ಹಾಗೂ ಬಾಳೆಹಣ್ಣು ನೀಡಲಾಗುತ್ತಿದೆ ಎಂಬ ಬಗ್ಗೆ ಸಚಿವರು ಮಕ್ಕಳಿಂದಲೇ ಮಾಹಿತಿ ಪಡೆದುಕೊಂಡರು. ಬಳಿಕ ಶಾಲಾ ಆವರಣದಲ್ಲಿಯೇ ವಿದ್ಯಾರ್ಥಿಗಳೊಂದಿಗೆ ನೆಲದ ಮೇಲೆ ಕುಳಿತು ಸಹಪಂಕ್ತಿ ಭೋಜನ ಮಾಡಿದರು. ಇನ್ನು ಸಚಿವರ ಆಗಮನದ ಹಿನ್ನೆಲೆಯಲ್ಲಿ ಹಿರಿಯ ಅಧಿಕಾರಿಗಳ ಸೂಚನೆ ಮೇರೆಗೆ ಊಟಕ್ಕೆ ಸೊಪ್ಪಿನ ಪಲ್ಯ, ಹಪ್ಪಳ, ಮೊಟ್ಟೆ, ಮುದ್ದೆ, ಅನ್ನ, ತರಕಾರಿ, ಸಾಂಬಾರ್, ರಸಂ, ಮಜ್ಜಿಗೆ ವ್ಯವಸ್ಥೆ ಮಾಡಲಾಗಿತ್ತು. ಇನ್ನು ಈ ಸಂದರ್ಭದಲ್ಲಿ ಶಾಸಕರಾದ ಕೆಎಂ ಉದಯ್, ಮಂಡ್ಯ ಶಾಸಕ ಗಣಿಗ ರವಿ ಅವರೊಂದಿಗೆ ಕೂಡಿ ಶುಕ್ರವಾರ ಮಧ್ಯಾಹ್ನ ಎರಡು ಗಂಟೆಯಲ್ಲಿ ಭೋಜನ ಸವಿದು ಮೆಚ್ಚುಗೆ ವ್ಯಕ್ತಪಡಿಸಿದರು. ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರೊಂದಿಗೆ ಛಾಯಾಚಿತ್ರ ತೆಗೆಸಿಕೊಂಡು ನಂತರ ನಿರ್ಗಮಿಸಿದರು.
ಇಂಥವ್ರು ಬಂದ್ರೆ ಜನರಿಗೆ ಸಹಾಯ ಆಗುತ್ತೆ ಅಂತ ಹೊಟ್ಟೆ ಕಿಚ್ಚು ಬಿಜೆಪಿ ಅವ್ರಿಗೆ. ಅವೆಲ್ಲ ಬಿಸ್ನೆಸ್ ಜನತಾ ಪಾರ್ಟಿ ಅವು. ಬಿಸ್ನೆಸ್ ಜನತಾ ಪಾರ್ಟಿ ಬರೀ ಬಿಸ್ನೆಸ್ ನೋಡೋದು. ನಲ್ವತ್ತು ಪರ್ಸೆಂಟು ಈಗ ಬಡವ್ರಿಗೆ ಕೊಡ್ತೀವಲ್ಲ ಎರಡ್ ಸಾವಿರ ರೂಪಾಯಿ, ಅದ್ರಲ್ಲಿ ಏನ್ ಕಮಿಷನ್ ತಗೊಂತಾ ಇದೀವ? ಎಲ್ಲಿ ತಗೊಂಡಾರ ಯಾರು? ಕರ್ಕೊಂಬರ್ರಿ ನೋಡೋಣ. ಇದನ್ನೆಲ್ಲ ಚರ್ಚೆ ಮಾಡಕ್ ಬರಲ್ಲ. ಈ ಮೂಡ ಇಂಥವು. ಈಗ ಎಷ್ಟ್ ಜನರು ಹೋರಾಟ ಮಾಡಿದ್ರಲ್ಲ ಇಲ್ಲಿ ಮಂಡ್ಯ, ಇಲ್ಲಿಂದ ಹೋದ್ರು ತಾನೆ, ಎಷ್ಟ್ ಜನರು ಅವರೆಲ್ಲ ಅವ್ರ ಅಪ್ಪನ ಜೈಲಿಗೆ ಕಳ್ಸಿದಾರಂತ ಕೊಡ್ಲ ಲೆಕ್ಕ. ನಾನ್ ಶಿವಮೊಗ್ಗದವ್ನು, ನಾನು ಚೋಟ ಸಿಗ್ನೇಚರ್ ಮಾಡಿ ಅವ್ರ ಅಪ್ಪನ ಜೈಲಿಗೆ ಹಾಕಿದವ್ರು ಯಾರ್ರಿ ಇಡೀ ದೇಶದೊಳಗೆ? ವಿಜೇಂದ್ರ ಅವ್ರು ತಾನೆ. ಹಾ, ಚೋಟ ಸಿಗ್ನೇಚರ್ ಮಾಡಿದವ್ರು ಯಾರು? ಹಾ, ಅದಕ್ಕೆ ಉತ್ತರ ಕೊಡ್ಲಿ. ಸಿದ್ದರಾಮಯ್ಯ ಅವ್ರು ಮಾಡೋ ಒಳ್ಳೆ ಕೆಲ್ಸಕ್ಕೆ ಅವ್ರ.